ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ವಾರ್ತೆಗಳಲ್ಲಿ, ವಾಟ್ಸಪ್, ಇನ್ಸ್ಟಾಗ್ರಾಮ್ ವಿಡಿಯೋಗಳಲ್ಲಿ. ಏನಪ್ಪ ಅಂದರೆ, ಕೋವ್ಯಾಕ್ಸಿನ್ ಹಾಗೂ ಕೋವಿಶೀಲ್ಡ್ ಹಾಕ್ಸ್ಕೊಂಡವ್ರಿಗೆ ಅಪಾಯ ಕಾದಿಟ್ಟ ಬುತ್ತಿ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಇದು ಅಪಾಯ ಇದೆ, ಆ ಸಂಸ್ಥೆಯಿಂದನೇ ಮಾಹಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಈಗ ಬಂದಿರೋ ಮಾಹಿತಿ ಅಲ್ಲ, ಅದನ್ನು ಬಿಡುಗಡೆ ಮಾಡಲಿಕ್ಕೆ ಮುಂಚೆಗೆ ಬಂದಿರುವಂಥ ಮಾಹಿತಿ ಅಂತ ವೈದ್ಯರು ಹೇಳ್ತಾರೆ. ನೀವೇ ಕೇಳ್ಕೊಂಡು ಬಂದ್ಬಿಡಿ.
ಈಗ ಈ ವ್ಯಾಕ್ಸಿನ್ನು, ಈ ಕೋವಿಶೀಲ್ಡ್ ಆಗ್ಬೋದು, Covaxin ಆಗ್ಬೋದು, ಅಥವಾ ಅಮೇರಿಕಾದಲ್ಲಿ ಕೊಟ್ಟಂಥ ಮಾಡ್ರಾನ ವ್ಯಾಕ್ಸಿನ್ ಆಗ್ಬೋದು, ಈ ವ್ಯಾಕ್ಸಿನನ್ನು ಕಂಡಿಡಿದವ್ರಿಗೆ ಮತ್ತು ಈ ವ್ಯಾಕ್ಸಿನ್ ಮ್ಯಾನುಫ್ಯಾಕ್ಚರ್ ಮಾಡಿದವ್ರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ಇಡೀ ಮಾನವ ಕುಲ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದರೆ ಇವತ್ತು ಈ ವ್ಯಾಕ್ಸಿನ್ನು ಕೊಡದೇ ಇದ್ದಿದ್ರೆ ಬಹುಶಃ ಕೋಟ್ಯಾಂತರ ಜನ ಸಾವನ್ನಪ್ತಾ ಇದ್ರು. ಈಗ ನೋಡ್ಬೋದು, ನಮ್ಮ ಭಾರತ ದೇಶದಲ್ಲೇ ಈಗಾಗಲೇ 80 ಕೋಟಿ ಜನರಿಗೆ ಸುಮಾರು 270 ಕೋಟಿ ಲಸಿಕೆಗಳನ್ನು ಕೊಡಲಾಗಿದೆ. ಅಂದರೆ second dose plus booster dose ಎಲ್ಲ ಕೊಟ್ಟು. ಇವು ನೋಡ್ಬೋದು, ಈ ವ್ಯಾಕ್ಸಿನ್ನು ಕೊಟ್ಟಂಥ ಸಂದರ್ಭದಲ್ಲಿ ಈಗ ಮೂರನೇ ವೇವು, ನಾಲ್ಕನೇ ವೇವು ಅದು ಬಂದ್ರೂ ಕೂಡ ಅದರಲ್ಲಿ ಏನು ಲಂಗ್ ಇನ್ವಾಲ್ವ್ಮೆಂಟ್ ಇಲ್ಲ, ಸಾವಿನ ಪ್ರಮಾಣ ಗಣನೀಯವಾಗಾಯಿತು. ಏನಾದರೂ ಇವತ್ತು ಈ ವ್ಯಾಕ್ಸಿನ್ನು ಕಂಡುಹಿಡಿದೇ ಇದ್ದರೆ ಅಥವಾ ಮ್ಯಾನುಫ್ಯಾಕ್ಚರ್ ಮಾಡದೇ ಇದ್ದರೆ ಕೋಟ್ಯಾಂತರ ಜನ ನಮ್ಮ ಭಾರತ ದೇಶದಲ್ಲೇ ಸಾವನ್ನಪ್ತಾ ಇದ್ರು. ಇವಾಗ ಪ್ರತಿ 10 ಲಕ್ಷ ಜನರು ವ್ಯಾಕ್ಸಿನ್ ತಗೊಂಡವರಲ್ಲಿ ಒಂದು 6ರಿಂದ 7 ಜನರಿಗೆ ಈ ರಕ್ತ ಹೆಪ್ಪುಗಟ್ಬೋದು. ಆ ರಕ್ತ ಹೆಪ್ಪುಗಟ್ಟಿ ರಕ್ತನಾಳದಲ್ಲಿ, ಹೃದಯದ ರಕ್ತನಾಳದಲ್ಲಿ ಹೆಪ್ಪುಗಟ್ಟಂಥ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಬ್ರೈನ್ ರಕ್ತನಾಳದಲ್ಲಿ ಆದರೆ ಅದು ಸ್ಟ್ರೋಕ್ ಆಗ್ಬೋದು. ಅಥವಾ ಏನಾದರೂ ಲಂಗ್ಸಲ್ಲಿ ರಕ್ತನಾಳದಲ್ಲಿ, ಲಂಗ್ಸ್ ರಕ್ತನಾಳದಲ್ಲಿ ಹೆಪ್ಪುಗಟ್ಟಿದರೆ ಅದು ಪಲ್ಮನರಿ ಎಂಬಾಲಿಸಮ್ ಅಂತ ಹೇಳ್ತೀವಿ, ಅದಾಗ್ಬೋದು. ಅಂದರೆ ಪ್ರತಿ 10 ಲಕ್ಷ ವ್ಯಾಕ್ಸಿನ್ ಡೋಸಸ್ಗೆ 6ರಿಂದ 7 ಜನರಿಗೆ ಇದಾಗ್ಬೋದು. ಅಂದರೆ ಇದು ಮಾಹಿತಿ ಏನು ಹೊಸದಲ್ಲ, ಮೊದಲೇ ಗೊತ್ತಿತ್ತು ನಮಗೆ. ಅದು ಯಾವಾಗಲೂ ಅಷ್ಟೇ, ಒಂದು ಒಳ್ಳೆ ಔಷಧ ಅಂದ್ರೇನು? Benefit, when benefits are more than the risk ಅಂತ. ಈಗ ಸಪೋಸ್ ಈ ವ್ಯಾಕ್ಸಿನ್ದು ಬೆನಿಫಿಟ್ ಎಷ್ಟಪ್ಪ ಅಂದರೆ 99.99%. So 0.05% risk. ಯಾವಾಗಲೂ ಅಷ್ಟೇ, ಒಂದು ಮೆಡಿಸಿನ್ ಯಾವಾಗಂತ ಅದು ಗುಡ್ ಮೆಡಿಸಿನ್ ಅಂತ ಅಂತೀವಿ ಅಂದರೆ when benefits are more than the risk. ಇಲ್ಲಿ benefits are thousand and thousand times more than the risk. ಹಾಗಾಗಿ ಇದು ಅಂದರೆ ಅದರ ಎಫೆಕ್ಟು ಕೂಡ ಬಹುಶಃ ವ್ಯಾಕ್ಸಿನ್ ಕೊಟ್ಟಂಥ, ಈಗ ಆಲ್ರೆಡಿ ನಾವೆಲ್ಲ ವ್ಯಾಕ್ಸಿನ್ ತೊಗೊಂಡು 3 ವರ್ಷ ಆಯ್ತು ಹೆಚ್ಚು ಕಡಿಮೆ. ನಾವು ನಮ್ಮ ಆಸ್ಪತ್ರೆಯಲ್ಲೇ ಸುಮಾರು 4,000 ಜನರಿಗೆ ನಾವು ವ್ಯಾಕ್ಸಿನ್ ಕೊಟ್ಟಿದ್ವಿ. ಎಲ್ಲ house keeping, security plus doctors, ಎಲ್ಲ ಮೆಡಿಕಲ್ ಸ್ಟಾಫ್. ಒಬ್ರಿಗೂ ಹಾರ್ಟ್ ಅಟ್ಯಾಕ್ ಆಗಿಲ್ಲ, ನನ್ನ ಗಮನಕ್ಕೆ ಬಂದೇ ಇಲ್ಲ ಹಾರ್ಟ್ ಅಟ್ಯಾಕ್ ಆಗಿರೋದು. ಅದರಿಂದ ಇವತ್ತು ನಮ್ಮ ಭಾರತ ದೇಶದಲ್ಲಿ ಕೋವಿಡ್ ಬರೋದಕ್ಕೆ ಮೊದಲು ಕೂಡ 30% ಹೃದಯಾಘಾತ 40 ವರ್ಷಕ್ಕಿಂತ ಚಿಕ್ಕವರಲ್ಲೇ ಆಗ್ತಾ ಇತ್ತು. ಕಳೆದ 15 ವರ್ಷದ ಮಾಹಿತಿಯನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಯುವಕರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಹೃದಯಾಘಾತ ಆಗೋದು 22% ಜಾಸ್ತಿ ಆಗಿದೆ. ಅಂದರೆ ಕೋವಿಡ್ ಬರೋದಕ್ಕೆ ಮೊದಲೇ. ಸೊ ಅದರಿಂದ ಜನರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಇದು ಯಾವುದೇ ಕೂಡ ಅದ್ರ ಮನಸ್ಸಲ್ಲೂ ಇಟ್ಕೋಬಾರ್ದು. ಬಟ್ ಬೇರೆ ಬೇರೆ ಹವ್ಯಾಸ ಅಭ್ಯಾಸಗಳು ಸರಿ.
ಸ್ನೇಹಿತರೆ, ಭಯ ಬೇಡ, ಹಾಗೋದನ್ನಂತೂ ಯಾವುದು ನಿಲ್ಸಕ್ಕಾಗೋದಿಲ್ಲ. ಈ ಥರ ಸಮಸ್ಯೆಗಳ ಯಾವ ಆಗ್ತಾವಪ್ಪ ಅಂದರೆ ಪ್ರಕೃತಿ ವಿಕೋಪದಿಂದ ಆಗ್ತಾ ಇದ್ದಾವೆ. ದಯವಿಟ್ಟು ನಾವು ಪ್ರಕೃತಿ ಕಡೆ ಕೂಡ ಗಮನ ಕೊಡೋಣ. ಆಮೇಲೆ ನಾವು ಭಯ ಪಡೋದು ಯಾಕೆ? ನಿಮಗೆ ಗೊತ್ತಿರೋ ಪ್ರಕಾರ ಈ ಕೊರೋನಾ ಟೈಮಲ್ಲಿ ಕೊರೋನಾ ಬಂದು ಜಾಸ್ತಿ ಜನ ಸತ್ತಿಲ್ಲ, ಭಯದಿಂದ ಸತ್ತಿದ್ದಾರೆ. ಹಾಗೆ ಮತ್ತೆ ಸಾಯ್ತೀರಾ? ಬೇಡ, ಭಯ ಯಾಕೆ? ಅದು ಏನಾಗಲ್ಲ ಅಂತ ಅವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇದೇ ಥರ ನಾವು ಭಯ ಪಡೋ ಬದಲು ಸಾರಾಯಿ ಕುಡಿದ್ರೆ ಸಾಯ್ತಾರೆ, ಬೀಡಿ ಸಿಗರೇಟ್ ಸೇದಿದ್ರೆ ಕ್ಯಾನ್ಸರ್ ಬಂದು ಸಾಯ್ತಾರೆ, ಗುಟ್ಕಾ ಹಾಕ್ಕೊಂಡ್ರೆ ಕ್ಯಾನ್ಸರ್ ಬಂದು ಸಾಯ್ತಾರೆ ಅಂತ ಎಲ್ಲ ಗೊತ್ತಿದ್ದು ಅವನು ಮಾಡ್ತಾ ಇದ್ದೀವಿ. ಈ ಚಿಕ್ಕ ವಿಷಯಕ್ಕೆ ಯಾಕೆ ಭಯ ಪಡೋದು ಅಲ್ವಾ? ಕರೋನಾ ಟೈಮಲ್ಲಿ ಜೀವ ಉಳಿಸಿದ ವ್ಯಾಕ್ಸಿನ್ ಅವು. ಮೊದಲೇ ಏನಾದರೂ ಒಂದು ಸೈಡ್ ಎಫೆಕ್ಟ್ ಆಗಬಹುದು ಅಂತ ಕೂಡ ಒಂದು ಮಾಹಿತಿ ಕೊಟ್ಟಿದ್ದರು. ನಾನು ಕೂಡ ಆ ವಿಷಯವನ್ನು ಕೇಳಿದ್ದೆ. ದಯವಿಟ್ಟು ನಾವು ಹಾಕ್ಸ್ಕೊಂಡಿದ್ದೀವಿ ಆಲ್ರೆಡಿ, ಭಯ ಪಡೋದು ಬೇಡ, ಅದರಿಂದ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ ನಮಸ್ಕಾರ.